Bhatkal ತಾಲೂಕಿನ ಜಾಲಿಯಲ್ಲಿರುವ ಶ್ರೀ ವೆಂಕಟೇಶ್ವರ ವಿದ್ಯಾವರ್ಧಕ ಸಭಾಭವನದಲ್ಲಿ ಕೃಷ್ಣ ಜನ್ಮಾಷ್ಟಮಿಯ ಅಂಗವಾಗಿ ಸ್ವಾಮಿ ವಿವೇಕಾನಂದ ಜನಸ್ಪಂದನ ಫೌಂಡೇಶನ್ ವತಿಯಿಂದ ನಡೆದ ಕೃಷ್ಣಲೀಲಾ ಧಾರ್ಮಿಕ ಸ್ಪರ್ಧಾ ಚಟುವಟಿಕೆ ಕಾರ್ಯಕ್ರಮ ಯಶಸ್ವಿಯಾಗಿ ಜರುಗಿತು. ಕಾರ್ಯಕ್ರಮದ ಅಧ್ಯಕ್ಷತೆ ವಹಿಸಿದ್ದ ಸ್ವಾಮಿ ವಿವೇಕಾನಂದ ಜನಸ್ಪಂದನ ಫೌಂಡೇಶನ್ ಅಧ್ಯಕ್ಷ ವಸಂತ್ ನಾಯ್ಕ್ ಮಾತನಾಡಿ, ಈ ಹಿಂದೆ ಹಬ್ಬಗಳು ಮನೆಯಲ್ಲಿ ಮಾತ್ರ ಆಚರಿಸಲ್ಪಡುತ್ತಿದ್ದು, ಧಾರ್ಮಿಕ ಸ್ಪರ್ಧಾ ಚಟುವಟಿಕೆಯ ಕಾರಣಕ್ಕೆ ಎಲ್ಲರೂ ಒಂದು ಕಡೆ ಸೇರಿ ಸಂತಸದಿಂದ ಕಳೆಯುವ ಸಂದರ್ಭ ದೊರೆತಂತಾಗಿದೆ. ಮಕ್ಕಳ ಕಾರ್ಯಕ್ರಮದ ಜೊತೆ ಮಹಿಳೆಯರು ರಂಗೋಲಿ ಕಾರ್ಯಕ್ರಮ ಏರ್ಪಡಿಸಿರುವುದರಿಂದ ಸದಾಕಾಲ ಮನೆಯಲ್ಲಿ ಕಾಲ ಕಳೆಯುವ ಮಹಿಳೆಯರಿಗೆ ಸ್ಪರ್ಧೆಯಲ್ಲಿ ಭಾಗವಹಿಸಲು ಅವಕಾಶ ಸಿಕ್ಕಿದಂತಾಗಿದೆ ಎಂದು ಹೇಳಿದರು. ಭಟ್ಕಳ ಗೊಂಡ ಸಮಾಜದ ಅಧ್ಯಕ್ಷ ರಾಘವೇಂದ್ರ ಗೊಂಡ ಮಾತನಾಡಿ, ಈ ಫೌಂಡೇಶನ್ ಅವರು ನಮ್ಮ ಜಾಲಿಯಲ್ಲಿ ಯಾರೂ ಮಾಡಿರದ ಅದ್ಭುತ ಕಾರ್ಯ ಮಾಡುತ್ತಿದ್ದಾರೆ. ಇವರಿಂದ ಜಾಲಿಯಲ್ಲಿ ಉತ್ತಮ ಬದಲಾವಣೆ ಆಗ್ತಿದೆ. ಈ ಫೌಂಡೇಶನ್ ಸಮಾಜದ ಉತ್ತಮ ಚಿಂತನೆ ಇದ್ದು, ಇವರ ಜೊತೆ ನಾವೆಂದು ನಿಲ್ಲುತ್ತೇವೆ ಎಂದರು. ಕಾರ್ಯಕ್ರಮ ಉದ್ಘಾಟಿಸಿ ನಿವೃತ್ತ ಶಿಕ್ಷಕ ಡಿಬಿ ನಾಯಕ್ ಮಾತನಾಡಿ, ಜಾಲಿಯಲ್ಲಿ ಇತ್ತೀಚೆಗೆ ಇಂತಹ ಅಪರೂಪದ ಕಾರ್ಯಕ್ರಮಗಳು ನಡೆಯುತ್ತಿದೆ. ಸ್ಪರ್ಧೆಯಲ್ಲಿ ಸೋಲು ಗೆಲುವು ಸಹಜವಾಗಿದ್ದು, ಸೋತ ಸ್ಪರ್ಧಿಗಳು ಬೇಸರಿಸಿಕೊಳ್ಳದೆ ಸೋಲು ಗೆಲುವನ್ನ ಸಮಾನವಾಗಿ ಸ್ವೀಕರಿಸಬೇಕು ಎಂದರು.
ಜನಾಂಗಕ್ಕೆ, ಜನರೇಷನ್ಗೆ ಒಳ್ಳೆಯ ಒಳ್ಳೆಯ ರೀತಿಯಾದಂಥ ಒಂದು ಮಾರ್ಗದರ್ಶನ ಅನ್ನುವಂಥದ್ದನ್ನ ನಾನು ಈ ಸಂದರ್ಭದಲ್ಲಿ ಹೇಳ್ತಿದ್ದೇನೆ. ಶ್ರೀಕೃಷ್ಣ ಪರಮಾತ್ಮ ಅಂತಂದ್ರೆ ಅವೊಬ್ಬ ಅವತಾರ ಪುರುಷ, ನಿಮಗೆ ಗೊತ್ತಿದೆ. ಅವನ ಬೆಣ್ಣೆ ಕೃಷ್ಣ, ಮುದ್ದು ಕೃಷ್ಣ, ಮುರಳೀಧರ ಕೃಷ್ಣ, ಹಾಗೆ ಹೀಗೆಲ್ಲ ಹಲವಾರು ಹತ್ತು ಹಲವಾರು ಹೆಸರುಗಳಿಂದ ಆತ ಪ್ರಖ್ಯಾತನಾದಂತಹ ವ್ಯಕ್ತಿ. ಬೆಣ್ಣೆ ತಿನ್ನುವುದರಿಂದ ಅವನಿಗೆ ಬಹಳ ಆಸಕ್ತಿ. ನೀವೆಲ್ಲ ಕೇಳಿರ್ಬೋದು, ಓದಿರ್ಬೋದು, ನೋಡಿರ್ಬೋದು, ಟಿವಿಯಲ್ಲಿ ನೋಡಿರ್ಬೋದು. ಏನು ಅವನು ಹದಿನಾರು ಸಾವಿರ ಹೆಣ್ಮಕ್ಳನ್ನ ಪ್ರೀತಿಸ್ತಾ ಇದ್ದ, ಅಥವಾ ಬೆಣ್ಣೆ ಕತ್ಕೊಂಡು ತಿಂದ. ಎಲ್ಲರೂ ಪುಟಾಣ ಮಾಡ್ತಿದ್ರು ಅವನ ತಾಯಿ ಹತ್ರ ಹೋಗಿ, ನಮ್ಮನೆ ಬೆಣ್ಣೆ ಕತ್ಕೊಂಡು ಪುಟಾಣಿ ಕೃಷ್ಣ ಅನ್ನುವಂಥ ರೀತಿಯಲ್ಲಿ. ಇದು ನಿಜವಾಗಿ ಅವನ ಆ ಒಂದು ಬಾಲ್ಯದ ಆ ನೆನಪು ಅನ್ನುವಂಥದ್ದು ನಮಗೆಲ್ಲ ಒಂದು ರೀತಿಯಾದಂಥ ಒಂದು ಇದನ್ನ ಆನಂದವನ್ನು ಕೊಡುವಂಥದ್ದು. ಇವತ್ತಿನೆಲ್ಲ ಕೂತಿದ್ದಾರೆ ಕೂತಿದ್ದಾರೆ ಪುಟಾಣಿ ಕಂದಮ್ಮಗಳು. ಇವರೆಲ್ಲ ಸಾಮಾನ್ಯವಾಗಿ ಶ್ರೀಕೃಷ್ಣ ಪರಮಾತ್ಮನ ಒಂದು ಲೀಲೆ ಅನ್ನುವಂಥದ್ದನ್ನು ಈ ಮೂಲಕ.
ಕಾರ್ಯಕ್ರಮದಲ್ಲಿ ಮುದ್ದು ಕೃಷ್ಣ ಮುದ್ದು ರಾಧೆ, ಚೆಲುವ ಕೃಷ್ಣ ಚೆಲುವ ರಾಧೆ, ಭಗವದ್ಗೀತಾ ಶ್ಲೋಕ ಸಾರ ರಂಗೋಲಿ ಸ್ಪರ್ಧೆಯನ್ನು ಏರ್ಪಡಿಸಲಾಗಿತ್ತು. ಮಕ್ಕಳು ಕೃಷ್ಣ ರಾಧೆಯ ವೇಷ ತೊಟ್ಟ ವೇದಿಕೆಯಲ್ಲಿ ಪ್ರದರ್ಶನ ನೀಡಿದರು. ಭಗವದ್ಗೀತಾ ಶ್ಲೋಕ ಸಾರ ಸ್ಪರ್ಧೆಯಲ್ಲಿ ಭಾಗವಹಿಸಿದ ಮಕ್ಕಳು ತಮ್ಮ ತೊದಲು ನುಡಿಯಲ್ಲಿ ಭಗವದ್ಗೀತೆಯ ಶ್ಲೋಕವನ್ನು ಪಠಿಸಿ ಅದರ ಅರ್ಥ ವಿವರಿಸಿದ್ದು ವಿಶೇಷ.
ದಾತವ್ಯಮಿತಿ ಯದ್ದಾನಂ ದೀಯತೆ ಉಪಕಾರಿಣೆ ದೇಶೇ ಕಾಲೇ ಚ ಪಾತ್ರೆ ಚ ತದ್ದಾನಂ ಸಾತ್ವಿಕಂ ಸ್ಮೃತಂ. ಈ ಶ್ಲೋಕದ ಅರ್ಥ ಏನೆಂದರೆ, ಪ್ರತಿಫಲದ ನಿರೀಕ್ಷೆ ಇಲ್ಲದೆ ಯೋಗ್ಯ ಸಮಯದಲ್ಲಿ ಯೋಗ್ಯನಾದ ವ್ಯಕ್ತಿಗೆ ಮಾಡುವ ದಾನವು ಸಾತ್ವಿಕ ದಾನವಾಗುತ್ತದೆ. ಸಾತ್ವಿಕ ದಾನವನ್ನು ಮಾಡುವಾಗ ಪ್ರತಿಫಲದ ನಿರೀಕ್ಷೆ ಮಾಡಬಾರದು. ಯಾವ ವ್ಯಕ್ತಿಗೆ ನಾವು ದಾನ ಮಾಡಬೇಕು ಎಂಬುದನ್ನು ಮೊದಲು ನಾವು ತಿಳಿದಿರಬೇಕು. ಕೆಲವೊಮ್ಮೆ ಬಡವರಿಗೆ ಅನುಕಂಪದಿಂದ ದಾನ ಮಾಡುವುದುಂಟು. ದಾನ ಮಾಡುವಾಗ ಆ ವ್ಯಕ್ತಿಯು ಆ ದಾನಕ್ಕೆ ಯೋಗ್ಯನಾಗಿದೆಯೇ ಅಲ್ಲವೇ ಎನ್ನುವುದನ್ನು ನಾವು ಮೊದಲು ತಿಳಿಯಬೇಕು. ಕೆಲವೊಮ್ಮೆ ಅಹಂಕಾರದಿಂದ ದಾನ ಮಾಡುವುದೂ ಉಂಟು. ಪ್ರಚಾರ ಮಾಡಿ ತನಗೆ ಅದರಿಂದ ಲಾಭವಾಗುತ್ತದೆ ಎಂದುಕೊಂಡು ದಾನ ಮಾಡಬಾರದು. ಅಂತಹ ದಾನವು ಬೇರೆ ಬೇರೆಯ ಅರ್ಥವನ್ನೇ ಕೊಡುತ್ತದೆ. ಸಾತ್ವಿಕ ದಾನ ಎಂದರೆ ಕೇವಲ ಕರ್ತವ್ಯ, ಒಳ್ಳೆಯ ಮನಸ್ಸಿನಿಂದ ಮಾಡಬೇಕು. ಭಗವದ್ಗೀತೆಯಲ್ಲಿ ಶ್ರೀಕೃಷ್ಣನು ದಾನವನ್ನು ಮೂರು ವಿಧಗಳಾಗಿ ವರ್ಗೀಕರಿಸಿದ್ದಾನೆ: ಸಾತ್ವಿಕ ದಾನ, ರಾಜಸಿಕ ದಾನ, ತಾಮಸಿಕ ದಾನ. ಸಾತ್ವಿಕ ದಾನ ಎಂದರೆ ಒಳ್ಳೆಯ ಮನಸ್ಸಿನಿಂದ ಕರ್ತವ್ಯ ಭಾವದಿಂದ ನೀಡುವುದು. ರಾಜಸಿಕ ದಾನ ಎಂದರೆ ತನಗೆ ಅದರಿಂದ ಏನಾದರೂ ಪ್ರತಿಫಲ ದೊರೆಯುತ್ತದೆ, ತನ್ನ ಹೆಸರು ಉನ್ನತ ಮಟ್ಟಕ್ಕೆ ಬರುತ್ತದೆ ಎಂದುಕೊಂಡು ಮಾಡುವ ದಾನವಾಗುತ್ತದೆ.
ರಂಗೋಲಿ ಸ್ಪರ್ಧೆಯಲ್ಲಿ ಯುವತಿಯರು, ಮಹಿಳೆಯರು ಭಾಗವಹಿಸಿ ಆಕರ್ಷಕ ರಂಗೋಲಿಯನ್ನು ಬಿಡಿಸಿ ಗಮನ ಸೆಳೆದರು. ಸ್ಪರ್ಧೆಯಲ್ಲಿ ಗೆದ್ದ ವಿಜೇತರಿಗೆ ಸಂಘಟಕರ ಕಡೆಯಿಂದ ಬಹುಮಾನವನ್ನು ವಿತರಿಸಲಾಯಿತು. ಉದಯ್ ನಾಯಕ್, Nudisiri news, Bhatkal.